ಎಲ್ಲರಿಗೂ ನಮಸ್ಕಾರ. ರೋಟರಿಯ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಫ್ರಾನ್ಸಿಸ್ಕೋ ಅರೇಜಿರವರಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ರೋಟರಿ ನ್ಯಾಷನಲ್ನ RI director ಆದಂಥ KP Nagesh ಅವರಿಗೆ ಗೌರವಪೂರ್ವಕ ವಂದನೆಗಳು ಸಲ್ಲಿಸ್ತಾ, ಸಂಸ್ಥೆ ಸೇವೆಗಾಗಿ ಹುಟ್ಟಿರ್ತಕ್ಕಂಥದ್ದು. ಸರಿಸುಮಾರು 100 ವರ್ಷಕ್ಕೂ ಹೆಚ್ಚು ಇತಿಹಾಸ ಉಳ್ತಕ್ಕಂಥ ಈ ಒಂದು ಸಂಸ್ಥೆ. ಇದರಿಂದ ನಮ್ಮೆಲ್ಲ ಹಿರಿಯರು, ಈಗ ನಾವುಗಳು, ಮುಂದೆ ನಮ್ಮ ಸಹೋದರರು ನಡೆಸ್ಕೊಳ್ತಕ್ಕಂಥ ಒಂದು ಸಂಸ್ಥೆನ ನಮ್ಮ ಅವಧಿಯಲ್ಲಿ ಸಿಕ್ಕಂಥ ಒಂದು ಅವಕಾಶಗಳನ್ನು ಪರಿಪೂರ್ಣವಾಗಿ ಸದುಪಯೋಗಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಮಾಲೂರಿನ, ಸಾರಿ, ಮುಳಬಾಗಿಲಿನ ರೋಟರಿ ಸೆಂಟ್ರಲ್ನ 2024-25ರ ಅವಧಿಯಲ್ಲಿರ್ತಕ್ಕಂಥ ಗೌರವಾನ್ವಿತ ನನ್ನ ಹಿತೈಷಿಗಳು ಮತ್ತು ನನ್ನ ಸೋದರ ಮಿತ್ರ ಅಂತ NR ಸತ್ಯಣ್ಣವರ ಒಂದು ಅವಧಿಯಲ್ಲಿ, ಜೊತೆಗೆ ಅವರ ಕಾರ್ಯದರ್ಶಿಗಳಾದ ಶ್ರೀನಿವಾಸ ರೆಡ್ಡಿ ಅವರ ಒಂದು ಸಹಭಾಗಿತ್ವದಲ್ಲಿ ಮತ್ತು ಜೊತೆಯಾಗಿ ಸದಸ್ಯರ ಒಂದು ಸಹಕಾರದೊಂದಿಗೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೇವೆಗಳನ್ನು ಪರಿಣಾಮಕಾರಿಯಾಗಿ ಫಲಪ್ರದವಾದಂಥ ಒಂದು ಸೇವೆಗಳನ್ನು ನಿರ್ವಹಿಸಿ ಇಡೀ ಜಿಲ್ಲೆಯಲ್ಲೇ ಅತ್ಯುತ್ತಮವಾದ ಒಂದು ವಿಭಾಗ ಅಂಥೇಳಿ ಹೆಸರು ಪಡೆದ ಜೊತೆಗೆ ಸರಿಸುಮಾರು 20ಕ್ಕೂ ಹೆಚ್ಚು ಪ್ರಶಸ್ತಿಯನ್ನು ಪಡೆದುಕೊಟ್ಟಂಥ NR ಸತ್ಯಣ್ಣವರಿಗೆ ಒಂದು ಗೌರವಪೂರ್ವಕ ಒಂದು ಸನ್ಮಾನ ಮತ್ತು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಸತ್ಯಣ್ಣವರು, ಹಾಗೆ ಹಾಲಿ ಅಧ್ಯಕ್ಷರಾದಂಥ ಶ್ರೀನಿವಾಸ ರೆಡ್ಡಿಯವರು, ಹಾಗೆ ಮತ್ತೊಬ್ಬ ನಮ್ಮ ರವೀಂದ್ರ, ನಮ್ಮ ಹಿತೈಷಿಗಳು ಮತ್ತು ಮಾರ್ಗದರ್ಶಕರಾದಂಥ ರವೀಂದ್ರ ಸರ್ ಅವರು, ಮತ್ತೊಬ್ಬ ಹಿರಿಯರು ಆದಂಥ ಗೌರವಾನ್ವಿತ ರಾವ್ ಅವರು, ಹಾಗೆ ನಮ್ಮ ಮಾರ್ಗದರ್ಶಿಗಳು, ನಮಗೆ ಸದಾ ಯಶಸ್ಸಿನ ಒಂದು ಯಶಸ್ಸನ್ನು ಕೋರ್ತಕ್ಕಂಥ ಆಮು ಲಕ್ಷ್ಮೀನಾರಾಯಣರು, ಹಾಗೆ ನನ್ನ ಸೋದರ ಮಿತ್ರ ಅರುಣ್ ಕುಮಾರ್ ಅವರು, ಸರಿತಾ ಮೇಡಮ್ ಅವರು, ನಮ್ಮ ಕೋಲಾರಿಂದ ಬಂದಂಥ ಮಾಧ್ಯಮ ಪತ್ರಿಕಾ ವರದಿಗಾರರ ಸಂಘದ ಅಧ್ಯಕ್ಷ ಆದ ಗಣೇಶಣ್ಣವರು, ಸುಧಾಕರ್ ಅವರು, ರಮೇಶ್ ಅಣ್ಣವರು, ಹೇಳ್ತಾ ಹೋದರೆ ಎಲ್ಲರೂ ಕೂಡ ಭಾಳ ಪ್ರಬುದ್ಧ ಜನಪ್ರತಿನಿಧಿಗಳಿದ್ದೀರಿ, ನಾಗರಿಕ ಬಂಧುಗಳಿದ್ದೀರಿ. ಆಮೇಲೆ ಕೋಲಾರದ ಶಂಕರಣ್ಣವ್ರು ಬಂದಿದ್ದಾರೆ ರೋಟರಿ ಸೆಂಟರ್, ರೋಟರಿ ನಂದಿನಿಯಿಂದ. ಹಾಗೆ ಎಲ್ಲ ನನ್ನ ರೋಟರಿ ಬಂಧುಗಳಿಗೆ ನಾನು ಗೌರವಪೂರ್ವಕ ನಮಸ್ಕಾರಗಳು ಮತ್ತು ಶುಭಾಶಯಗಳು ಕೋರ್ತಾ, ನಾವು ಎಷ್ಟೇ ಅತ್ಯುನ್ನತ ಮತ್ತು ಉತ್ತಮ ಸಾಧನೆ ಮಾಡಿದ್ರು ಸಹ, ಹಾಗೆ ನಾವು ಎಷ್ಟೇ ಆರ್ಥಿಕವಾಗಿ ಸದೃಢ ಆಗಿ ಯಶಸ್ಸು ಮತ್ತು ಸಾಧನೆ ಮಾಡಿದ್ರು ಸಹ, ಸೇವೆಯಲ್ಲಿ ಸಿಗ್ತಕ್ಕಂಥ ತೃಪ್ತಿ, ಆತ್ಮವಿಶ್ವಾಸ, ಸಮಾಧಾನ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಅವಕಾಶ ಇಲ್ಲ. ಅಂಥ ಒಂದು ಸೇವೆಗೆ ಒಂದು ವೇದಿಕೆಯಾಗಿ ಸಮಾನ ಮನಸ್ಕರ ಒಂದು ತಂಡ ರಚನೆಯಾಗಿ ಪ್ರತಿ ವರ್ಷದ ಒಂದು ರೋಟರಿ ಅವಧಿ ಅಂತ ಏನು ಕರಿತೀರಿ, ಅಂಥ ಅವಧಿಯಲ್ಲಿ ಸಮಾನ ಮನಸ್ಕರೆಲ್ಲ ಒಟ್ಟುಗೂಡಿ ಸೇವೆ ಮಾಡೋದ್ರ ಮೂಲಕ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರೋಗ್ಯ ಜೊತೆಗೆ ಸ್ವಚ್ಛತೆ ಎಲ್ಲ ವಿಭಾಗಗಳಲ್ಲಿ ಕೂಡ ನಮ್ಮಗಳ ಒಂದು ಸೇವೆ ಅವಶ್ಯಕತೆ ಇದೆ. ಹಾಗೆ ಎಲ್ಲಿ ಸಮಾಜದಲ್ಲಿ ನಮ್ಮ ಅವಶ್ಯಕತೆ ಇದೆ ಅದು ತೋರಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಿರಂತರವಾಗಿ ಒಂದು ಭಾಗವಹಿಸುವಿಕೆ ಮತ್ತು ಸಮಾಜನ ಮತ್ತು ಸಮಾನ ಮನಸ್ಕರನ್ನ ಜೋಡಿಸ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿ ಏನಿದೆ ಅಂಥ ಒಂದು ಸಂಸ್ಥೆ ರೋಟರಿ. ಜೊತೆಗೆ ಇಡೀ ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುತ್ತಮವಾದಂಥ ಒಂದು ಸಂಪರ್ಕ ಕಲ್ಪಿಸ್ಕೊಡ್ತಕ್ಕಂಥ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಮತ್ತು ಅದರ ಒಂದು ಒಡನಾಡಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಭಾಗ್ಯ ಸಿಕ್ಕೋದು ಕೆಲವೇ ಮಂದಿಗೆ. ಅಂಥ ಅವಕಾಶ ಕೂಡ ಹಿಂದೊಮ್ಮೆ ನನಗೆ ಎರಡು ಅವಧಿಯಲ್ಲಿ ನನಗೆ ಸಿಕ್ಕಿತ್ತು. ಅದು ಕೋವಿಡ್ ಅಂತ ಒಂದು ಪೆಂಡಮಿಕ್ ಟೈಮಲ್ಲಿ. ಆ ಸಮಯದಲ್ಲಿ ಇಡೀ ಕೋವಿಡ್ನ ಒಂದು ಆತಂಕಕಾರಿ ಅವಧಿಯಲ್ಲಿ ರಸ್ತೆಯಲ್ಲಿ ಓಡಾಡ್ತಕ್ಕಂಥದ್ದವರು ಅಥವಾ ಕೋವಿಡ್ ವಾರಿಯರ್ಸ್ ಅಂತ ಏನು ಕರಿತಾ ಇದ್ರಿ, ಅವರಿಗೆ ಆರೋಗ್ಯಾಧಿಕಾರಿಗಳು, ವೈದ್ಯರು, ಪೊಲೀಸರು, ಮಾಧ್ಯಮ ಮಿತ್ರರು ಜೊತೆಯಾಗಿ ಇವೆಲ್ಲರ ಜೊತೆಯಾಗಿದ್ದಂಥ ಒಂದೇ ಒಂದು ಸಂಸ್ಥೆಯ ಪದಾಧಿಕಾರಿಗಳು ಅದು ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು. ಅಂಥ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ರೋಟರಿಯನ್ಸನು ತಮ್ಮ ಒಂದು ಆರೋಗ್ಯದ ಸಮಸ್ಯೆ ತಮಗೂ ಕೂಡ ಅಂಥ ಒಂದು ಕೋವಿಡ್ನ ಒಂದು ಆತಂಕಕಾರಿ ನಮಗೂ ತಗುಲ್ಬೋದು ಅಂತ ಒಂದು ಭಾವನೆ ಇದ್ರೂ ಸಹ ಇಡೀ ಸಮಾಜದ ಹಿತದೃಷ್ಟಿಯಿಂದ, ನಾಗರಿಕದ ಒಂದು ಹಿತದೃಷ್ಟಿಯಿಂದ ಎಲ್ಲ ಕಡೆ ಕೂಡ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮೆಡಿಸಿನ್ ಕೂಡ ಸಪ್ಲೈ ಮಾಡುವಂಥದ್ದು, ಆಹಾರ ಸರಬರಾಜು ಮಾಡ್ತಕ್ಕಂಥ ಕೆಲಸನ ನಿರಂತರವಾಗಿ ಇಡೀ ಮುಳಬಾಗಿಲು ಸೇರಿದಂತೆ ರಾಜ್ಯ, ಇಡೀ ರಾಷ್ಟ್ರದಲ್ಲಿ ನಮ್ಮ ರೋಟರಿಯನ್ಸ್ ಏನು ಭಾಗವಹಿಸಿದ್ರು, ಭಾಗವಹಿಸಿ ಆ ಒಂದು ಕಾಯಿಲೆನ ಹೋಗಲಾಡಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆರೋಗ್ಯ ಮತ್ತು ಪೊಲೀಸ್ ಇಲಾಖೆ ಜೊತೆಗೆ ಕೈ ಜೋಡಿಸಿದಂಥ ನನ್ನ ಸರ್ವ ಸರ್ವ ಸದಸ್ಯರಿಗೂ, ಅಂದರೆ ರೋಟರಿ ಸದಸ್ಯರು ಕೂಡ ಈ ಸಂದರ್ಭದಲ್ಲಿ ನಾನು ಆಭಾರಿಯಾಗಿರ್ತೀನಿ. ಅವ್ರಿಗೆ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಅಂತ ಎಲ್ಲ ರೋಟರಿಯನ್ನ ನನ್ನ ಸಹಪಾಠಿಗಳಿಗೆ. ಹಾಗೆ ಮುಂದುವರೆದು ಇವತ್ತಿನ ದಿವಸ ನಮ್ಮ ಸತ್ಯಣ್ಣವರು ಅವರಿಗೆ ಅವರ ಒಂದು ವ್ಯಾಪಾರಗಳಲ್ಲಿ ನನಗನ್ನಿಸ್ತದೆ ಅವರಿಗೆ ಸಮಾಧಾನವಾಗಿ ಕೂತು ಊಟ ಮಾಡೋಕ್ಕೂ ಸಮಯ ಆಗೋದಿಲ್ಲ ಅಂಥ ಒಂದು ಕೆಲಸದ ಒತ್ತಡಗಳು. ಆದರೂ ಸಹ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ಕೇವಲ ಸೇವೆ ಒಂದೇ ಮುಖ್ಯ ಆಗ್ತದೆ. ನಮ್ಮ ಬದುಕಿನಲ್ಲಿ ಎಷ್ಟೇ ಸಾಧನೆ ಮಾಡಿದ್ರು ಸಹ ಸೇವೆ ಅತ್ಯಂತ ಮುಖ್ಯ ಅಂತೇಳಿ ಏನು 2 ವರ್ಷದ ಅವಧಿಯಲ್ಲಿ ನಿರಂತರವಾಗಿ ಎಲ್ಲೆಲ್ಲ ಅವಶ್ಯಕತೆ ಇದೆ ಅಲ್ಲೆಲ್ಲರನ್ನೂ ಸೇವೆ ಮಾಡೋದ್ರ ಮೂಲಕ ಜೊತೆಗೆ ನಿಮ್ಮೆಲ್ಲ ಸದಸ್ಯರನ್ನ ಜೋಡಿಸ್ಕೊಳ್ತಕ್ಕಂಥ ಒಂದು ಕೆಲಸ ಅವ್ರು ಮಾಡಿದರು. ಇದೊಂದು ಸ್ಫೂರ್ತಿದಾಯಕವಾದ ಕೆಲಸ. ಮತ್ತೆ ಯಾರೆಲ್ಲನೂ ನೆಕ್ಸ್ಟ್ ಮುಂದಿನ ಅವಧಿಗೆ ಬರ್ತಾರೆ ಅವರೆಲ್ಲರೂ ಕೂಡ ಇದನ್ನಷ್ಟೇ ಕೆಲಸ ಮಾಡಬೇಕು, ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿ ಸಮಾಜದಲ್ಲಿ ಸಮಾಜಮುಖಿಯಾಗಲಾಗಬೇಕು ಅನ್ನೋ ನಿಟ್ಟಲ್ಲಿ ಏನು ಅವರ ಸ್ಫೂರ್ತಿ ಪ್ರೇರಣೆ ಇತ್ತು, ನಮಗೂ ಕೂಡ ಅವರು ಆದರ್ಶ ಆಗಿರ್ತಾರೆ ಅಂತ ಕೂಡ ನಾನು ಭಾವಿಸ್ತೇನೆ. ಅಂಥ ಒಬ್ಬ ವ್ಯಕ್ತಿತ್ವನ ಇವತ್ತಿನ ದಿವಸ ಗೌರವಿಸೋದು, ಸನ್ಮಾನಿಸೋದು ಇಡೀ ರೋಟರಿ ಸಂಸ್ಥೆಗೆ ಹೆಮ್ಮೆ ತರ್ತಕ್ಕಂಥ ಒಂದು ವಿಚಾರ. ಇಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲರುಗಳೆಲ್ಲ ಏನು ಇಲ್ಲಿ ಬಂದಿದ್ದೀರಿ, ತಮಗೆಲ್ಲರೂ ಕೂಡ ಅಂತ ಸಿಕ್ಕಂಥ ಒಂದು ಸದಸ್ಯರು ಅಥವಾ ಅಧ್ಯಕ್ಷರು ಅಥವಾ ಕಾರ್ಯದರ್ಶಿಗಳು ಏನೇ ಒಂದು ವೇದಿಕೆಯಲ್ಲಿ ಯಾವುದೇ ಒಂದು ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ತಮ್ಮಗಳ ಒಂದು ಕುಟುಂಬ ವ್ಯಾವಹಾರಿಕ ಬದುಕನ್ನು ಮೀರಿದಂಥ ಒಂದು ಸೇವೆ ಅದನ್ನು ಕೈ ಮೀರಿ ಮಾಡುವಂಥದ್ದಾಗಬೇಕು. ಅದ್ರ ಮೂಲಕ ಸಮಾಜದಲ್ಲಿ ನಾವುಗಳು ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ನಾಗರಿಕ ಬಂಧುಗಳು ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೇನು ಬದುಕ್ತಾ ಇದ್ದೀವಿ, ನಮ್ಮಗಳ ಒಂದು ಸಾಮಾಜಿಕ ಜವಾಬ್ದಾರಿನ ತೋರಿಸೋದ್ರ ಜೊತೆಗೆ ಸಮಾಜನ ಅತ್ಯುತ್ತಮವಾದಂಥ ನಾಗರಿಕ ಗೌರವಾನ್ವಿತ ಮತ್ತು ಸಹಜ ಬಾಳ್ವೆ, ಪ್ರತಿಯೊಬ್ಬರು ಕೂಡ ಸಹಕಾರ ಸಹಬಾಳ್ವೆಯಿಂದ ಬದುಕ್ತಕ್ಕಂಥ ಒಂದು ಸಂಘಟನಾ ಶಕ್ತಿ ಇರ್ತಕ್ಕಂಥ ರೋಟರಿ ಸಂಸ್ಥೆನ ನಾವು ಕಟ್ಟಿ ಬೆಳೆಸೋಣ. ಅದ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಸಮಾಜಮುಖಿಯಾಗಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಕೈ ಜೋಡಿಸಿ ಅತ್ಯುತ್ತಮವಾದ ಗೌರವಾನ್ವಿತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಏನು ಹೊರಟಿದ್ದೀರಿ, ಅದಕ್ಕೆ ಸದಾ ನಿಮ್ಮ ಜೊತೆ ನಾನೂ ಇರ್ತೀನಿ. ಸದಸ್ಯರನ್ನು ನಾವು ಸೀನಿಯರ್ ಸೊಸೈಟಿಯನ್ನು ಇರ್ತಾರೆ, ಮುಂದೆ ಬರ್ತಕ್ಕಂಥ ಎಲ್ಲ ಯುವ ಪೀಳಿಗೆ ಕೂಡ ಜೊತೆಯಲ್ಲಿದ್ದು ಕೆಲಸ ಮಾಡೋಣ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಏನು ಮತ್ತು ಗೌರವಕ್ಕೆ ಭಾಜನರಾದಂಥ ನಮ್ಮ ಎನ್.ಆರ್. ಸತ್ಯಣ್ಣನ ಮತ್ತೊಮ್ಮೆ ನಾವು ಅಭಿನಂದನೆ ಸಲ್ಲಿಸ್ತಾ ಬಂದಂಥ ಎಲ್ಲರೂ ಕೂಡ ಧನ್ಯವಾದಗಳು. ಮತ್ತು ನನ್ನನ್ನು ಇಲ್ಲಿ ಕರೆಸಿ ನನಗೆ ಒಂದು ಗೌರವಪೂರ್ವಕ ಒಂದು ಸನ್ಮಾನ ಮಾಡಿ ನನ್ನ ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ ಮಾತೆ.